ಯಾರ ವಿರುದ್ಧನಿಲ್ಲ, ನಾವು ನ್ಯಾಯ ಕೇಳಕ್ ಬಂದಿದ್ದೀವಿ. ನ್ಯಾಯಯುತವಾಗಿ ಮಾಡೋದೇ ನಮ್ಮ ಸಂಘಟನೆಗಳ ಹೋರಾಟ ಅಂತೇಳಿ ನಾನು ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ.
Entrance entrance taluk office entrance. ಅವರ ಮೂವತ್ತು ನಲವತ್ತು ವರ್ಷಗಳಿಂದ ಗ್ರಾಮ ಠಾಣಾ ಜಾಗವನ್ನ ಒಂದು ಮುನ್ನೂರು ಕುಡಿಗಳಿರೋದನ್ನ ಅಲ್ಲಿ ಮುಚ್ಚಿ ಅದೇನು ನೆಲಸಮ ಮಾಡಿರುವಂತ ಜಾಗವನ್ನ ಇನ್ನೂರು ಮುನ್ನೂರು ಎತ್ಕೊಂಡು ಬರ್ಕೊಳ್ಳಂತ ಇದೆ. ಇವತ್ತು ಬಂದಿದ್ದೀವಿ ನೋಡಿ. ಗ್ರಾಮ ಪಂಚಾಯತಿ ನಂಬರೇ house list book, demand book ಎತ್ಕೊಂಡೋಗಿ ಮನೆಗೆ ಬರ್ಕೊಳ್ಳೋಂಥದ್ದು.
ಅನಿರ್ದಿಷ್ಟ ಧರಣಿ ಕಾರ್ಯಕ್ರಮ ಮಾಡ್ತಾ ಇರೋದು ಅಧಿಕಾರಿಗಳ ವಿರುದ್ಧ. ಇವತ್ತೇನು ಮಾಡ್ತಾರೆ, ನಂದು ಹೌಸ್ ಲಿಸ್ಟು ನಂದು ಹೌಸ್ ಲಿಸ್ಟು ನಿನಗೂ ಮಾಡ್ತಾರೆ, ನನಗೂ ಮಾಡ್ತಾರೆ, ಇಬ್ಬರು ಇಬ್ಬರಿಗೂ ಒಂದೊಂದು ಹೌಸ್ ಲಿಸ್ಟ್ ಮಾಡ್ತಾರೆ. ಆ ಪೊಸಿಷನ್ ಇರ್ತಕ್ಕಂಥ ಏನು ಕಾರ್ಯಕರ್ತರಿಗೆ ವಜಾ ಮಾಡ್ತಾರೆ ಹೌಸ್ ಲಿಸ್ಟು. ಅವ್ರೇನಾದ್ರು ಪಂಚಾಯತಲ್ಲಿ ಕೇಳಕ್ಕೆ ಹೋದರೆ ಅಧಿಕಾರಿಗಳು ಅಡ್ಡಿಪಡಿಸಿದೆ ಅಂತ ಹೇಳ್ಬಿಟ್ಟು ಕೇಸ್ಗಳಾಕ್ತಾರೆ. ಅದರ ಉದಾಹರಣೆ ಆರು ಬಂಡೆ ಪಂಚಾಯತ್ ನಡೀತಾ ಇದೆ. ಇವತ್ತು ನೂರು ನೂರು ಯಾರಿಗಾನ ಸೈಟ್ ಕೊಡ್ತಾರಾ? ಆರು ಬಂಡೆ ಪಂಚಾಯತಿಯಲ್ಲಿ ಜಡೇನಹಳ್ಳಿಯಲ್ಲಿ ದಲಿತರು ಹನ್ನೊಂದು ಹೌಸ್ ಲಿಸ್ಟ್ ವಜಾ ಮಾಡ್ತಾರೆ. ಅವ್ರು ವಾಸ ಇರ್ತಕ್ಕಂಥ ಹೌಸ್ ಲಿಸ್ಟ್ ವಜಾ ಮಾಡ್ತಾರೆ. ವಜಾ ಮಾಡಿಬಿಟ್ಟು ಬೇರೆಯವ್ರಿಗೆ ನೂರು ನೂರು ಮಾಡ್ತಾರೆ ಅಧಿಕಾರಿಗಳು. ಅದ್ರ ವಿರುದ್ಧ ಮತ್ತು ಈಗ ಏನು ನಾವು ಆವಲಗುರ್ಕಿ ಸರ್ವೆ ನಂಬರ್ ಇನ್ನೂರ ಎಂಟು ಇನ್ನೂರ ಮೂವತ್ತೈದು ಏನು ಹೌಸ್ ಲಿಸ್ಟ್ ಸರ್ವೆ ನಂಬರ್ ಇದೆ, ಐವತ್ಮೂರರಲ್ಲಿ ಜಿಲ್ಲಾ ಕಾ ಜಿಲ್ಲಾಧಿಕಾರಿ ಕೋಲಾರ ಇದ್ದಾಗ ನಮಗೆ ಹಕ್ಕುಪತ್ರ ಕೊಡ್ತಾರೆ ಅವರು ಸಾಗುವಳಿಗಳು. ಇದುವರೆಗೂ ಖಾತೆ ಆಗಿಲ್ಲ. ಪೊಸಿಷನಲ್ಲಿದ್ದಾರೆ, ಬೆಳೆಗ್ಲಿಕ್ತಾ ಇದ್ದಾರೆ. ಮೊನ್ನೆ ಒಂದು ನಾಲ್ಕು ಜನದ ಮೇಲೆ ಕೇಸ್ ಹಾಕ್ತಾರೆ ಪೊಲೀಸರು. ಯಾಕಂದರೆ ಅವ್ರ ಜಮೀನ ಕೊರಗೋದು ಹಕ್ಕಿಲ್ಲ. ಅದು ಈ ಬ- ದುರದೃಷ್ಟ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ತಾಲೂಕಲ್ಲಿ. ಅದ್ರ ವಿರುದ್ಧನೇ ನಾವಿವತ್ತು ಧರಣಿ ಮಾಡ್ತಾ ಇದ್ದೀವಿ.